ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಭಾನುವಾರ, ಆಗಲೇ ಒಂಬತ್ತುವರೆ ಆಗಿದೆ ಟೈಮು. ಸೊ ಇವಾಗ ನಾನು ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಮನೆಯವರು ಮನೇಲಿದ್ದಾರೆ, ಅದಕ್ಕೆ ಬೆಳಗ್ಗೆನೇ ತಿಂಡಿ ಏನು ಮಾಡೋದು ಅಂತಂದು ಹೇಳ್ಬಿಟ್ಟು ಮುದ್ದೆ ಮಾಡೋಣ ಅಂತ ಮುದ್ದೆ ಸಾರು ಮಾಡ್ತಾಯಿದ್ದೀನಿ ನಾನು. ಯಾರ್ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೊಸ್ದಾಗಿ ನೋಡ್ತಾ ಇರೋರು. ಅಂದರೆ ಇವಾಗ ಬೆಳಗ್ಗೆನೇ ತಿಂಡಿ ಮಾಡಿದ್ರೆ ಮತ್ತೆ ಮಧ್ಯಾಹ್ನಕ್ಕೆಲ್ಲ ಮುದ್ದೆ ಸಾಂಬಾರು ಮಾಡಬೇಕು. ಅದಕ್ಕೇ ಇವತ್ತು ಕೆಲಸಗಳೆಲ್ಲ ಐತೆ, ಟೈಲರ್ ಕೆಲಸಗಳು, ಅದಕ್ಕೆ ಮುದ್ದೆನೇ ಮಾಡಿಬಿಟ್ಟೆ ಡೈರೆಕ್ಟಾಗಿ ಮಾಡ್ತಾಯಿದ್ದೀನಿ. ಇವಾಗ ಮುದ್ದೆ ಸಾರು ಆಯಿತು. ಇವಾಗ ಮಾಡಿದ್ರೆ ಮತ್ತೆ ಮಧ್ಯಾಹ್ನಕ್ಕೂ ಅದೇ ಮಾಡಬೇಕಾಗುತ್ತೆ ಅಂದ್ಬಿಟ್ಟು ನೋಡಿ ಮುದ್ದೆ ಮಾಡ್ತಾಯಿದ್ದೀನಿ. ಒಂದು ಕಡೆ ಟೀಗಿಟ್ಟಿದ್ದೀನಿ, ಒಂದು ಕಡೆ ಟೀಗಿಟ್ಟಿದ್ದೀನಿ, ಒಂದು ಕಡೆ ಮುದ್ದೆ ಮಾಡಿದ್ದೀನಿ, ಇನ್ನೊಂದು ಕಡೆ ಸಾಂಬಾರೆಲ್ಲ ಆಯಿತು. ಆಲ್ರೆಡಿ ಸಾಂಬಾರೆಲ್ಲ ಮಾಡಿಟ್ಟಿದ್ದೀನಿ, ತೋರಿಸ್ತೀನಿ ಇವಾಗ. ನೋಡಿ ಬೆಳಗ್ಗೆನೆ ಎಷ್ಟು ಸೆಕೆ ಇದೆ, ತುಂಬ ಸೆಕೆ ಇದೆ. ಬೆಳ ಬೆಳಗ್ಗೆನೆ ಬಿಸಿಲು ಹಂಗೇನೆ ಸಖತ್ ಬಿಸಿಲಿದೆ ನೋಡಿ. ನುಗ್ಗೆಕಾಯಿ ಮತ್ತು ಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೀನಿ. ಹಳ್ಳಿ ಕಡೆ ಎಲ್ಲ ಹಂಗೇನೆ, ಯಾರೋ ತಿಂಡಿ ಗಿಂಡಿಗಳು ಮಾಡ್ಕೊಂಡು ಕುತ್ಕೊಳ್ಳಲ್ಲ, ನಾವಿಲ್ಲಿ ತಿಂಡಿಗಳು ಅದು ಅಂದ್ಕೊಂಡು ಕುತ್ಕೋತೀವಿ ಅಷ್ಟೇ. ಸೊ ಅದಕ್ಕೇ ಬೆಳಗ್ಗೆನೆ ಮುದ್ದೆ ಸಾಂಬಾರು ಮಾಡಿಬಿಟ್ಟಿದ್ದೀನಿ, ಯಾಕೆಂದರೆ ಮಧ್ಯಾಹ್ನ ಫ್ರೀ ಆಗುತ್ತೆ ಅಂತ. ಸೊ ಇವಾಗ ಮುದ್ದೆ ಕಟ್ಟಬೇಕು. ನಮ್ಮ ಯಜಮಾನ್ರದ್ದು ಇವತ್ತು ಬರ್ತಡೇ. ಅವ್ರೇನು ಬರ್ತಡೇ ಎಲ್ಲ ಮಾಡ್ಕೊಳ್ಳೋದಿಲ್ಲ, ಬಟ್ ಇವತ್ತು ಅವ್ರದ್ದು ಬರ್ತಡೇ.
Secret.
ಹಾಂ,
Secret.
ಏನು ಗಿಫ್ಟ್ ಕೊಡ್ತಾರೆ ಕೇಳಿ.
Secret.
Secret secret gift ಬೇಡ,
Suspense.
Secret gift ಕೊಡ್ತಾರಂತೆ ನೋಡಿ ಫ್ರೆಂಡ್ಸ್. ಇವರು ಬರ್ತಡೇ ಇವತ್ತು ಅವ್ರದ್ದು. ಬರ್ತಡೇಗೆ ಏನು ಗಿಫ್ಟ್ ಕೊಡ್ತೀರಾ ಅಂದರೆ ಸೀಕ್ರೆಟಾಗಿ ಕೊಡ್ತಾರಂತೆ ಗಿಫ್ಟು. ನಮ್ಮ ಯಜಮಾನ್ರಿಗೆ ಸುಮ್ಮನೆ ರೇಗಿಸ್ತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್, ಯಾರೂ ತಪ್ಪು ತಿಳ್ಕೊಬೇಡಿ. ಊರಿಂದ ರಿಲೇಷನ್ ಅವ್ರು ಬಂದಿದ್ದರು. ಅಂದರೆ ನಮ್ಮ ಯಜಮಾನ್ರಿಗೆ ಸೋದರತ್ತೆ ಮಗ ಆಗಬೇಕು, ರಾಮಣ್ಣ ಅಂತ. ನಮಗೂ ರಿಲೇಷನ್ನೇ, ನನ್ನ ಕಡೆಯಿಂದನೂ. ಸೊ ಅವ್ರಿಗೆ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ಅವರು ಹಾಸ್ಪಿಟ್ಲಿಗೆ ತೋರ್ಸೋಕ್ಕೆ ಅಂತಂದು ಹೇಳ್ಬಿಟ್ಟು ಬಂದಿದ್ದಾರೆ ಬೆಂಗಳೂರಿಗೆ. ಅಂದರೆ ಬೆಂಗಳೂರಲ್ಲಿ ಕಿದ್ವಾಯಿ ಅಂತ ಹಾಸ್ಪಿಟ್ಲಿದೆ ಅಲ್ಲಿ. ಸೊ ಆ ಕಿದ್ವಾಯಿ ಹಾಸ್ಪಿಟ್ಲಲ್ಲಿ ಚೆಕಪ್ಗೆ ಅಂತ ಬಂದಿದ್ದಾರೆ. ಮುಂಚೆನೂ ಎಲ್ಲ ತೋರಿಸಿದ್ರಂತೆ, ಬಟ್ ಯಾಕೋ ಸರಿ ಹೋಗಿಲ್ವಂತೆ. ಆಗಲೇ ಒಂದು ತಿಂಗಳಿಂದ ಹುಷಾರಿರ್ಲಿಲ್ವಂತೆ. ಅದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದಾರೆ ಕಿದ್ವಾಯಿ ಹಾಸ್ಪಿಟ್ಲಿಗೆ ಚೆಕಪ್ಗೆ ಅಂತಂದು ಹೇಳ್ಬಿಟ್ಟು ಬಂದಿದ್ದಾರೆ.
ನೋಡಿ ತುಂಬಾ ಬೇಜಾರಾಗೋಯಿತು. ಯಾಕೆಂದರೆ ನಾನು ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ ಅವ್ರನ್ನ. ಹೊಲ ಗದ್ದೆ ಅಂದ್ಕೊಂಡು ಕೆಲಸ ಮಾಡಿಕೊಂಡು ತುಂಬ ಚೆನ್ನಾಗಿದ್ದರು ಅವರು. ಯಾವತ್ತೂ ಹಾಸ್ಪಿಟ್ಲು ಆ ಥರ ಎಲ್ಲ ಹೋದವರೇ ಅಲ್ಲ ಅವರು. ಹೊಲ ಗದ್ದೆ ಹಸು ದನ ಕರು ಅಂದ್ಕೊಂಡು ತುಂಬ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಇದ್ದಿದ್ದು. ಇವಾಗ ನೋಡಿದಾಗ ಬೇಜಾರಾಗೋಯಿತು. ಯಾಕೆಂದರೆ ಅವ್ರಿಗೆ ಓಡಾಡೋಕ್ಕೂ ಆಗ್ತಿರಲಿಲ್ಲ. ನಮ್ಮ ಮನೆಗೆ ಬರೋವಾಗ ನೋಡಿದ್ನಲ್ಲ, ಮೆಟ್ಲತ್ತೋಕೆ ಕೂಡ ಆಗ್ತಿರಲಿಲ್ಲ ಅವ್ರಿಗೆ, ಅಷ್ಟು ಸೊರ್ಗೋಗ್ಬಿಟ್ಟಿದ್ದಾರೆ. ಜೊತೆಗೆ ವಾಮಿಟಿಂಗ್ ಅಂತೆ, ಏನೇ ತಿಂದ್ರೂ ಇರೋದಿಲ್ಲ, ಎಲ್ಲ ವಾಮಿಟ್ ಆಗುತ್ತಂತೆ. ತುಂಬ ಸಂಕಟ ಆಗುತ್ತೆ ಅಂತ ಹೇಳ್ತಾಯಿದ್ರು. ಅಂದರೆ ಊಟ ತಿಂದರೆ ಹೊಟ್ಟೇಲಿ ತುಂಬ ಹಿಂಸೆ ಆಗುತ್ತಂತೆ, ಹಿಂಸೆ ಕೊಡುತ್ತಂತೆ ಅದು. ಆ ಥರ ತುಂಬ ಅನುಭವಿಸ್ಬಿಟ್ಟಿದಾರಂತೆ ಅವರು. ನೋಡಿ ತುಂಬ ಬೇಜಾರಾಗೋಯಿತು. ಮುಖನೂ ಅಷ್ಟೇ ತುಂಬ ಚೇಂಜ್ ಆಗಿಬಿಟ್ಟಿದೆ. ನಾವು ಮುಂಚೆ ನೋಡಿದಾಗ ಇರೋ ಥರ ಇಲ್ಲ ಇವಾಗ. ನೋಡಿ ಇವರೇನೆ ರಾಮಣ್ಣ ಅಂತ. ಪಾಪ ಯಾವತ್ತೂ ಹಾಸ್ಪಿಟ್ಲ್ ಗಿಸ್ಪಿಟ್ಲ್ ಹೋದವರೇ ಅಲ್ಲ ಅವರು. ಅಷ್ಟು ಕೆಲಸ ಮಾಡಿಕೊಂಡು ಅಷ್ಟು ಚೆನ್ನಾಗಿದ್ದರು ಅವರು. ಬಟ್ ಇವಾಗ ಎಲ್ಲ ಸೊರ್ಗೋಗ್ಬಿಟ್ಟಿದ್ದಾರೆ ನೋಡಿ. ಸ್ವಲ್ಪನೇ ಗಂಜಿ, ಅದು ಒಂದೆರಡು ತುತ್ತು ಸಹ ತಿನ್ನೋದಿಲ್ಲ, ಎಲ್ಲ ವಾಮಿಟ್ ಆಗುತ್ತಂತೆ. ಅದಕ್ಕೆ ಅವ್ರ ಜೊತೆ ನೋಡಿ ಅವರ ಚಿಕ್ಕ ಮಗ ಇವನು, ಅವ್ರ ಸೊಸೆ, ಅವ್ರ ದೊಡ್ಡ ಸೊಸೆ, ದೊಡ್ಡ ಮಗ ಹೆಂಡ್ತಿ, ಇವನು ಚಿಕ್ಕ ಮಗ ಜೊತೆಗೆ ಬಂದಿದ್ದಾರೆ. ನೋಡಿ ಯಾವ ಥರ ಆಗ್ಬಿಟ್ಟಿದ್ದಾರೆ ಅಂತ ತುಂಬಾ ಬೇಜಾರಾಗೋಯಿತು. ಮನುಷ್ಯನಿಗೆ ನೋಡಿ ಕಾಯಿಲೆ ಎಷ್ಟು ಹಿಂಡಿ ಇಪ್ಪೆ ಮಾಡಿಬಿಡುತ್ತೆ ಅಂತ. ಸಿಕ್ಕಾಪಟ್ಟೆ ಸೊರ್ಗೋಗ್ಬಿಟ್ಟಿದ್ದಾರೆ, ಮುಖನೇ ಚೇಂಜ್ ಆಗಿಬಿಟ್ಟಿದೆ. ಊಟ ಸಹ ತಿನ್ನಲ್ವಂತೆ. ನೈಟೆಲ್ಲ ನೋಡಿದೆ ನಾನು, ಮಲಗ್ತಾ ಇರಲಿಲ್ಲ, ತುಂಬ ಹಿಂಸೆ ಪಡೋರು. ಊಟ ಮಾಡಿದ್ರೆ ಊಟ ಸೇರ್ತಿಲ್ಲ, ನಿದ್ದೆ ಬರ್ತಿಲ್ಲ, ಆ ಸಂಕಟ ತಡೆಯೋಕ್ಕಾಗಲ್ಲ ಅಂದ್ಬಿಟ್ಟು ತುಂಬಾ ಒದ್ಲಾಡ್ತಾಯಿದ್ರು ರಾತ್ರಿ. ಬೇಜಾರಾಗೋಯ್ತು ಮನುಷ್ಯನಿಗೆ ಈ ಥರ ಎಲ್ಲ ಕಷ್ಟ ಬರಬಾರ್ದಪ್ಪ ದೇವರೇ ಅನ್ನಿಸ್ಬಿಡ್ತು ನನಗೆ. ನೋಡಿ ಊರಿಂದ ಬರೋವಾಗ ರೊಟ್ಟಿ ಮತ್ತು ಪುಡಿ ಚಟ್ನಿ ತೊಗೊಂಡು ಬಂದಿದ್ದಾರೆ. ಹಾಸ್ಪಿಟ್ಲಿಗೆ ತೊಗೊಂಡು ಹೋಗೋಕೆ ಅಂತ ಬಂದಿದ್ದಾರೆ, ತೊಗೊಂಡು ಬಂದಿದ್ದಾರೆ. ನಾನು ಅವ್ರು ಬರ್ತಾರೆ ಅಂದ್ಬಿಟ್ಟು ಮನೇಲಿ ಅಡುಗೆ ಎಲ್ಲ ಮಾಡಿದ್ದೆ. ಬಟ್ ಇದು ಹಾಸ್ಪಿಟ್ಲಲ್ಲಿ ಇರ್ತಾರಲ್ವ, ಸೊ ಅಲ್ಲಿ ಊಟ ಮಾಡೋಕ್ಕೆ ಅಂತಂದು ಹೇಳ್ಬಿಟ್ಟು ತೊಗೊಂಡು ಬಂದಿದ್ದಾರೆ ಊರಿಂದ. ಸೊ ಇವಾಗ ಊಟ ಮಾಡಿಕೊಂಡು ಹಾಸ್ಪಿಟ್ಲಿಗೆ ಹೋಗ್ತಿದ್ದಾರೆ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.